ಜಗತ್ತಂದ್ರೆ ದೇವನ ಧರ್ಮಸತ್ರ ಇದು, ಪರಮಾತ್ಮನ ಧರ್ಮಸತ್ರ ಇದು ಭೂಮಂಡಲ. ಇಲ್ಲಿ ನಾವು ಎಲ್ಲಿಂದಲೋ ಬಂದೇವಿ, ಎಲ್ಲಿಂದ ಬಂದೇವಿ ಗೊತ್ತಿಲ್ಲ, ಆದರೆ ಬಂದೇವಿ. ಬಂದೇವಿ ಅನ್ನೋದಕ್ಕೆ ಸಾಕ್ಷಿ ನಾವು ಇರಲಿಲ್ಲ, ಈಗ ಅದೇವಿ ಅಷ್ಟೆ. ಹೊರಟೇವಿ, ಸಾವಕಾಶ ಹೋಗ್ತೀವಿ. ಇದು ಯಾತ್ರಾ, ಅಸಮಯಾತ್ರ, ಮುಗಿಲಾರದ ಯಾತ್ರ. ಇಂಥ ಯಾತ್ರಿಕರ ನಾವು ಅಂತ ಭಾವಿಸಿರಬೇಕು. ಇದಕ್ಕೆ ನಿರ್ಮಮಃ, ನಾವು ಯಾತ್ರೆ ಮಾಡೋರು. ಏನೋ ಒಂದಿಷ್ಟು ಅವಕಾಶ ಭಗವಂತ ಅಥವಾ ನಿಸರ್ಗ ದೇವತೆ ನಮಗೊಂದಿಷ್ಟು ಅವಕಾಶ ಕೊಟ್ಟದ, ಇಲ್ಲಿ ಇರೋದಕ್ಕೆ ಆಸರ ಕೊಟ್ಟದ. ಇಲ್ಲೊಂದಿಷ್ಟು ಹಣ್ಣದಾವ ತಿನ್ನು, ಇಲ್ಲೊಂದಿಷ್ಟು ಹಾಲದ ಕುಡಿ, ಇಲ್ಲಿಷ್ಟು ಜನ ಅದಾರ ಅವರು ಕೂಡ ಒಂದಿಷ್ಟು ಸಂತೋಷವಾಗಿ ಮಾತನಾಡು. ಆ ಬಳಿಕ ಒಂದಿಷ್ಟು ವಿಶ್ರಾಂತಿ ತಗೊಂಡು ಮನುಷ್ಯನೇ ಮುಂದೆ ನಡಿ ಅಂತ ಈ ನಿಸರ್ಗ ಅದು ನಮಗೆ ಕೊಟ್ಟಿತು. ನಾವು ಬಂದಿಲ್ಲಿ ಕೂತ್ಕೊಂಡು ಜಗಳ ಶುರು ಮಾಡಿದೆವು ಅಷ್ಟೆ. ನನ್ನ ಜಾಗ ಆದಾಗ ನೀ ಯಾಕೆ, ನಿನ್ನ ಜಾಗ ಆದಾಗ ನಾ ಯಾಕೆ, ಇಬ್ಬರು ಅವರೇ ಯಾತ್ರಿಕರೇ ಹೇಳಿ. ಮತ್ತೊಬ್ಬ ಬಂದು ಬಹಳ ಬಲಿಷ್ಠ, ಈ ಧರ್ಮಶಾಲೆ ನಂದು ಅಂದ, ಈ ಭೂಮಂಡಲ ಎಲ್ಲ ನಂದು ಅಂದ, ಈ ಖಂಡ ನಂದು ಅಂದ. ಇದು ಧರ್ಮಶಾಲಾ ಅನ್ನೋದನ್ನು ನಾನು ಮರೆತೆ, ನೀವು ಮರೆತರಿ, ಅವರು ಮರೆತರು, ಎಲ್ಲರೂ ಮರೆತರು, ಜಗಳ ಶುರುವಾಯಿತಷ್ಟೆ. ಧರ್ಮಛತ್ರಗಳು, ಜಗತ್ತೇ ಧರ್ಮಛತ್ರ. ಇಲ್ಲಿ ಅರವಟ್ಟಿಗೆ ಇವೆಲ್ಲ ಅದಾವಲ್ಲ, ನದಿ ಪದಿ ಎಲ್ಲ ಅರವಟ್ಟಿಗೆಗಳವ. ಅರಣ್ಯ, ಅಲ್ಲಿ ಹೂವು ಹಣ್ಣ ಇವೆಲ್ಲ ಅದಾವಲ್ಲ, ಇವ ಅನ್ನ ಛತ್ರ. ಇದು ಧರ್ಮಶಾಲಾ. ಧರ್ಮಶಾಲಾ ನಾವು ಇದಕ್ಕೇನೂ ಕೊಟ್ಟ ಬಂದಿಲ್ಲ, ನಾವು ಸುಮ್ಮನೆ ಬಂದೇವಿ ಇಲ್ಲಿ ಅದ ಅಷ್ಟೇ. ನಾವೇನು ಕೊಟ್ಟು ಬಂದೇವಿ ಹೇಳಿ? ನಾವು ಬರುವಾಗ ಒಂದಿಷ್ಟು ರಿಸರ್ವ್ ಮಾಡಿ ಒಂದಿಷ್ಟು ಹಣ ಕೊಟ್ಟು ಹೆಂಗೆ ಹಾಸ್ಟೆಲಕ್ಕೆ ಹೋಗ್ತಾರೆ, ಲಾಜಿಂಗ್ಗೆ ಹೋಗಿ ಇರ್ತಾರೆ, ಹಂಗೆ ಮಾಡಿಲ್ಲ. ಸುಮ್ಮನೆ ಬಂದೇವಿ, ಜಗತ್ತು ನಮಗೆ ಅವಕಾಶ ಕೊಟ್ಟದ, ಯಾತ್ರಿಕರಂಗ ನಡೆದು ಬಂದೇವಿ, ಸ್ವಲ್ಪ ದಣದೇವಿ, ಇಲ್ಲಿ ಇರೋದದ ಒಂದು ಸ್ವಲ್ಪ ವಿಶ್ರಾಂತಿ. We are taking rest here.
For a few decades. ಕೆಲವು ದಶ ವರ್ಷಗಳ ಕಾಲ ಸುಮ್ಮನೆ ಒಂದಿಷ್ಟು ವಿಶ್ರಾಂತಿ ತಗೊಂಡು ಮತ್ತೆ ನಮ್ಮ ದಾರಿ ಹಿಡಿದು ಹೋಗೋದದ. ಇದು ಜಗತ್ತ. ಎಂಥ ಜಗತ್ತಿನಲ್ಲಿ ನಾವು ಯಾತ್ರಿಕರು ಅನ್ನುವ ಭಾವ ಮರಿಬಾರದು. ನಾವೆಲ್ಲರೂ ಯಾತ್ರಿಕರು. ಹಿಂದೆ ಅಜ್ಜಿದ್ದ ಯಾತ್ರೆ ಮಾಡಿ ಹೋದ, ಅಷ್ಟು ಹೋದ. ಆ ಬಳಿಕ ಬಂದರು ಅವರು ಯಾತ್ರೆ ಮಾಡಿ ಹೋದರು. ಎಲ್ಲರೂ ಬಂದವರೆಲ್ಲ ಯಾತ್ರಿಕರೇ. ಬುದ್ಧ ಬಂದ, ಬುದ್ಧ ಹೋದ, ಅಲ್ಲವೇನು? ಬುದ್ಧ ಬಂದ, ಬುದ್ಧ ಹೋದ. ಮಹಾವೀರ ಬಂದ, ಮಹಾವೀರ ಹೋದ. ಬಸವಣ್ಣ ಬಂದ, ಬಸವಣ್ಣ ಹೋದ. ಎಲ್ಲರೂ ಬರೋದು, ಎಲ್ಲರೂ ಹೋಗೋದು. ಯಾಕೆ? ಇರೋ ತಾಣಲ್ಲ, ವಿಶ್ರಾಂತಿಯ ಸ್ಥಳ ಇದು ಜಗತ್ತ. ಇದು ವಿಶ್ರಾಂತಿಯ ಸ್ಥಳ. ನಾವೆಲ್ಲರೂ ವಿಶ್ರಾಂತಿ ಪಡೆಯೋದಕ್ಕೆ ಬಂದವರು. ಇಲ್ಲೊಂದಿಷ್ಟು ಆರಾಮಿರೋದು, ವಿಶ್ರಾಂತಿಯನ್ನು ಕೆಡಿಸ್ಕೋಬಾರ್ದು. ಮಲಗಾಕ ಬಂದಾನ, ಒಂದು ಹೋಟೆಲ್ಗೆ ಬಂದಾನ, 4 ಮಂದಿ ಕೂಡಿ ಬಂದಾರ ಒಂದು ಹೋಟೆಲಕ್ಕೆ. ದೊಡ್ಡದೊಂದು ಪಂಚತಾರ ಹೋಟೆಲ್ದಾಗ ಬೆಡ್ರೂಮ್ ತಗೊಂಡಾರ. ರಾತ್ರಿ ಆರಾಮ್ ಮಲ್ಕೋಬೇಕಲ್ಲ, ಮಲಗಲೇ ಇಲ್ಲ, ಮಲಗಲೇ ಇಲ್ಲ. ಏನು ಮಾಡಿದರು? ಕುಡಿದ್ರು, ತಿಂದರು, ಬಡ್ದಾಡಿದರು. ಹೊತ್ತು ಹೊಂಡತು, ಅವ್ರು ಬಂದರು, ಹೋಗ್ರಿ ಅಂದರು, ನಿಮ್ಮದು ಮುಗೀತು ಹೋಗ್ರಿ ಅಂದರು. ನಾವಿನ್ನ ಮಲಗಿಲ್ಲ ಅಂದರು, ಅಲ್ಲೇ ಹಾದ್ಯಾಗ ಮಲ್ಕೋರಿ ಅಂದರು. ಎಲ್ಲದ ಜಗತ್ತಿಗೆ ಬಂದ ಬಳಿಕ ಶಾಂತಿ ಸಮಾಧಾನ ಪಡೆಯೋದೇ ಮಲಗೋದು. ಬಂದ ಬಳಿಕ ಆರಾಮಾಗಿ ಒಂದಿಷ್ಟು ಆನಂದವಾಗಿರೋದು. ಇವ ಬಡ್ದಾಡಿ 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 ಕಾಲದೇವತೆ ಬಂದ, ಮುಗೀತು ನಿಮ್ಮದು ಅಂದ, ಮುಗೀತು ನೀವು ನಡೀರಿ ಅಂದ. ಇವ ಹೇಳ್ದ, ನಾನು ಇನ್ನೂ ಶಾಂತಿ ಪಡೆದಲ್ಲ, ಸುಖ ಪಡೆದಲ್ಲ, ಸಮಾಧಾನ ಆಗಿಲ್ಲ, ಅಲ್ಲೇ ದಾರ್ಯಾಗ ಹಾಕದು ಹೋಗುವ, ಹೋಗಿನ್ನ ಜಗ. 100 ವರ್ಷ ಆದ್ರೆ ಆಗಿಲ್ಲ, ಇನ್ನೇನಾಗೋದದೆ, ಇನ್ನೇನಾಗೋದದೆ. Go away from here, leave the place, ಬಿಡು ಇದನ್ನು. ಹಿಂಗಿದು ಜಗತ್ತ, ಹೀಗಿದು ಕಾಲ. ಇದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಯಾತ್ರಿಕರನ್ನೋದನ್ನು ಮರಿಲಾರದೆ ಬದುಕೋದಕ್ಕೆ ಸಾಧನ ಅಂತ ಕರಿತೇವೆ. ಇದು ಸಾಧನ ಆಯಿತು. ಹಂಗೆ ನಾವು ಬದುಕೋದು. ನಾವು ಇದನ್ನು ಪ್ರೀತಿಸಾಕ ಬಂದವರಲ್ಲ, ನಾವು ದೇವನತ್ತ ಹೊರಟ ಯಾತ್ರಿಕರದ. ನಾವು ಹೋಗೋದು ಎಲ್ಲಿಗೆ? ದೇವನತ್ತ ಹೋಗೋದು, ವಿಶ್ವದಲ್ಲಿ ಬೆರೆತು ಹೋಗೋದು. ಅದಕ್ಕಾಗಿ ಬಂದವರು, ಪರಮಶಾಂತಿಯಲ್ಲಿ ಬಂದಾಗ ಅವರು ಓಂ ಶಾಂತಿ ಶಾಂತಿ ಶಾಂತಿ.
ಅದನ್ನು ಭಾವದಲ್ಲಿ ಇಟ್ಟುಕೊಂಡು ಇಲ್ಲಿ ಯಾತ್ರಿಕ ರಂಗ ಇರೋದಕ್ಕೆ ಭಕ್ತ ಅಂತ. ಎದೆಯೊಳಗ ದೇವ ಪ್ರೇಮ ಅಥವಾ ಸತ್ಯದ ಪ್ರೇಮ ಅಥವಾ ನಿಸರ್ಗದ ಪ್ರೇಮ, ಹೊರಗೆ ಯಾತ್ರಿಕ ಜೀವನ ಇತ್ತು ಅಂದ್ರೆ ನಿರ್ಮಮಃ, ನಿರ್ಮಮಃ. ಆ ಬಳಿಕ ಮುಂದೆ ಹೇಳ್ತಾರೆ ಗುರು, ನಿರಹಂಕಾರ. ಏನೋ ಒಂದು ಮಾಡ್ತೀಯಪ್ಪ ಈ ಜಗತ್ತಿನಲ್ಲಿ, ಇರೋ ತಕ ಏನೋ ಕೈ ಕಟ್ಟಿ ಕೂಡ್ತೇವೇನು, ಏನಾದರೂ ಒಂದು ಚಲೋ ಕೆಲಸ ಮಾಡ್ತೇವೆ ಹೇಳಿ ಇಷ್ಟೆಲ್ಲ ಮಾಡ್ತಾರಲ್ಲ, ನೀವೆಲ್ಲ ಮಾಡಿರಿ, ಎಷ್ಟು ಸ್ವಚ್ಛ ಮಾಡಿರಿ. ಇದು ಪಟಾಂಗಣ ಬಹಳ ದೊಡ್ಡ ಪಟಾಂಗಣ, ಬಹಳ ಸ್ವಚ್ಛ ಸ್ವಚ್ಛಾಗಿಟ್ಟಿರಿ. ಬಂದವ್ರಿಗೆಲ್ಲ ಕೂಡ್ಲಿಕ್ಕೆ ಎಷ್ಟು ಮನಸ್ಸಿಗೆ ಸಂತೋಷ ಅನ್ನಿಸ್ತದೆ. ಇಷ್ಟೆಲ್ಲ ಸ್ವಚ್ಛ ಮಾಡಿದ್ದಾರೆ, ಸುಂದರಗೊಳಿಸಿದ್ದಾರೆ, ಸುವಾಸಿತಗೊಳಿಸಿದ್ದಾರೆ, ಇಷ್ಟೆಲ್ಲ ಮಾಡಿದಾರಲ್ಲ, ಮಾಡಲೇಬೇಕಲ್ಲ, ಒಂದಿಟ್ಟು ಏನರೇ ಮಾಡಬೇಕು. ಈ ಜಗತ್ತಿಗೆ ಬಂದೇವಿ ಅಂದಾಗ ಸುಮ್ಮನೆ ಕೂಡ್ಲಿಕ್ಕಾಗ್ತದೇನು ಹೇಳಿ, ಸುಮ್ಮನೆ ಮಲಗಲಿಕ್ಕಾಗ್ತದೇನು ಹೇಳಿ? ನಾವು ಯಾತ್ರಿಕರಿರಬಹುದು, ಧರ್ಮಛತ್ರ ಇರಬಹುದು, ಆದರೂ ಒಂದಿಷ್ಟು ಕೆಲಸ ನಾವು ಇಲ್ಲಿ ಮಾಡ್ತೀವಿ. ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿ ಮಾಡಿದೆ ಮಾಡಿದೆ ಅಂತ ಹೇಳ್ಕೋ ತಿರುಗಾಡಬೇಡ ಅಷ್ಟೇ. ನಿರಹಂಕಾರ. ಈಗದ ಇಲ್ಲೆಲ್ಲ ಬರ್ದಾರ, ರಂಗವಲ್ಲಿ ಹಾಕ್ಯಾರ, ಒಂದು ಕಮಲ, ಒಂದು ಸುಂದರವಾದಂಥ ಹೂವು ಅದ, ನೀರಾಗ ಅದು ಹಂಸ ತೇಲ್ತಾ ಅದ, ಬಿಳಿಯಾದಂಥ ಹಂಸ, ರಾಜಹಂಸ ಎಷ್ಟು ಟಿವಿಯಿಂದ ಕೂತದೆ. ಇಷ್ಟೆಲ್ಲ ಬರ್ದಾರ, ರಂಗವಲ್ಲಿ ಹಾಕ್ಯಾರ. ಹಾಕಿ ನೀವು ಬಂದವ್ರಿಗೆಲ್ಲ ಅಲ್ಲೇ ದಾರ್ಯಾಗ ನಿಂತು ರಂಗವಲ್ಲಿ ನಾನೇ ಹಾಕೇನಿ ಅಂತ ನೀವೇನು ಇಷ್ಟು ಲಕ್ಷ ಸಾವಿರ ಸಾವಿರ ಜನ ಬಂದಿರಲ್ಲ, ನಿಮಗೆಲ್ಲ ಹೇಳ್ಕೋತ ನಿಂತ್ರೆ ಒಬ್ಬ ಹೇಳ್ತಾನೆ, ಒಬ್ಬ ಮುದುಕ ಬಂದು ಹೇಳ್ತಾನೆ, ಸಾಕು ನಾಳೆ ಬಂದ್ ಮಾಡು ಅಂತ, ಸಾಕು ಹಾಕೋದ ಸಾಕು, ಹೇಳೋದಿದ್ರೆ ಹಾಕೋದು ಯಾಕೆ, ಸುಮ್ಮನೆ ಹಾಕೋದದ, ಮಜಾದಾಗ ಆನಂದವಾಗಿ ಹೋಗಿ ಬಿಡೋದದ. ಇದು ನಿರಹಂಕಾರ. ಮಾಡಿ ಮಾಡಿ ಬಹಳ ಮಾತನಾಡ್ದೇವಿ ಅಂದ್ರೆ ಅಹಂಕಾರ ಅಷ್ಟೆ. ಮಾಡಬೇಕು, ಮಾತಾಡಬೇಕು, ಎಷ್ಟೋ ಅಷ್ಟೇ. ಎದ್ದು ಕೂಡಲೇ ಇಲ್ಲಿ ಬಂದ ಕೂಡಲೇ ಸ್ಪೀಕರ್ ಇಟ್ಟು ಕೂಡಲೇ ನಾ ಏನು ಗೊತ್ತೇನು ನಿಮಗೆ ಹಿಂಗೆ ಅನ್ಕೋತ ಕೂತ್ರೆ ನಾಳೆ ನೀವ್ಯಾಕೆ ಬರ್ತೀರಿ ಇಲ್ಲಿ, ಯಾಕೆ ಬರ್ತೀರಿ? ನನ್ನ ಜೀವನ ಬಗ್ಗೆ ಕೇಳೋಕ್ಕಲ್ಲ, ನಿಮ್ಮ ಜೀವನ ಬಗ್ಗೆ ವಿಚಾರ ಮಾಡಕ್ಕೆ ಬಂದಿದ್ದಲ್ಲ. ಜಗತ್ತಿನಲ್ಲೇ ನಾವು ಬಂದಿದ್ದು ಯಾಕೆ? ಶಾಂತಿ ಸಮಾಧಾನಗಳನ್ನು ಅನುಭವಿಸಕ್ಕೆ, ಹರಿದ ಹಂಚಿಕೊಳ್ಳಾಕಿ ಜಗತ್ತಿಗೆ ಬಂದಿದ್ದು. ಅವಾಗ ಒಂದಿಷ್ಟು ಕೆಲಸ ಮಾಡೋದದ.
ಮಾಡೋದು ಅದೇವಿ ಅಂದಾಗ ಮಾಡೋದು. ಯಾಕೆ ನಾವು ಬದುಕಬೇಕು, ಬದುಕೋದಕ್ಕಾಗಿ ಒಂದಿಷ್ಟೇನರ ಆಸರ ಬೇಕು. ಆಸರ ಪಡಿಬೇಕಾದರೆ ಒಂದಿಷ್ಟು ಕೆಲಸ ಬೇಕಾಗ್ತದೆ. ಕೆಲಸ ಮಾಡೋದು, ಒಂದಿಷ್ಟು ಚಲೋ ಕೆಲಸ ಮಾಡೋದು. ಯಾರಿಗೆ ಎಷ್ಟು ಸಾಮರ್ಥ್ಯ ಅಷ್ಟು ಕೆಲಸ. ಒಂದು ಆನೆ ಒಂದು ದೊಡ್ಡ ಗಿಡವನ್ನೇ ಅದು ಹೀಗೆ ಎತ್ತಿ ಒಯ್ತದೆ. ಇರಿಬಿ ಒಂದು ಹೊರಟಿತ್ತು ಅಲ್ಲೇ, ಅದೊಂದು ಸಕ್ಕರೆ ಒಂದು ಇಟ ಇತ್ತು, ಅದನ್ನು ಹಿಡ್ಕೊಂಡು ಹೊಂಟಿತ್ತು. ಅವಾಗ ಆನೆ ಹೇಳ್ತು, ನೀ ಯಾವುದು, ನಾ ನೋಡು ಹೆಂಗೆ ಎತ್ತೀನಿ ಅಂತ, ಹೆಂಗೆತ್ತೀನಿ ನೋಡು ಅಂತ. ಇರಿಬಿ ಹೇಳ್ತು, ನಿನ್ನ ತಾಕತ್ತಿಗೆ ಅದು, ನನ್ನ ತಾಕತ್ತಿಗೆ ಇದು, ನಾವಿಬ್ಬರು ಸಮಾನ ಅಂತ. ನಾನೇನು ಕಡಿಮೇನು? ನಿನ್ನಂಗ ದೇಹ ಇದ್ರೆ ನಿನಗಿಂತ ಹೆಚ್ಚು ಎದ್ದುತ್ತಿದ್ದೆ, ಎತ್ತಿದ್ದೆ. ನನ್ನಂಗ ನೀನು ಇದ್ದಿದ್ರೆ ನನ್ನಷ್ಟೇ ಎತ್ತಿದ್ದಿ. ನಾವಿಬ್ಬರು ಸಮಾನ, we are equal. ಅಲ್ಲೇ ನನ್ನ ಕೆಲಸ ನಾನು ಮಾಡೋದು, ನಿಮ್ಮ ಕೆಲಸ ನೀವು ಮಾಡೋದು. ಮಗುವಿನ ಕೆಲಸ ನಗೋದು, ತಾಯಿಯ ಕೆಲಸ ಮಗುವನ್ನು ಸ್ವಚ್ಛ ಮಾಡೋದು ಅಲ್ಲವೇ? ನಮ್ಮ ನಮ್ಮ ಕೆಲಸ ಮಾಡೋದು. ಮಗುವಿಗೆ ಉಣಿಸಿ ತಿನ್ನಿಸಿ ಬಹಳ ಚೆಂದಾಗಿ ಅದನ್ನು ಅಲಂಕಾರ ಮಾಡಿ ತಾಯಿ ಎಲ್ಲರೇ ಊರು ತುಂಬ ಹೇಳ್ಕೋತ ತಿರುಗಾಡ್ತಾಳೆ, ನನ್ನ ಮಗು ಎಟ್ಟು ಕುಡ್ದದ ಗೊತ್ತೇನು ಹಾಲು ಅಂತ ಎಲ್ಲರೇ ಹೇಳ್ತಾಳೆ. ಎಲ್ಲರೇ ಮಕ್ಕಳು ಉಂಡಿದ್ದನ್ನು ಯಾರೇ ಹೇಳ್ತಾರೇನು? ಕೇಳಿದ್ರು ಸಹಿತ ಹೇಳ್ತಾರೆ, ಹುಡುಗ ಉಣವಲ್ದು ಅಂತ. ಎಲ್ಲ ಮುಗುಶಾನ ಮನ್ಯಾಗಿಂದು, ಆದರೂ ಉಣವಲ್ದು ಅಂತ. ಅದು ಹೇಳೋ ರೀತಿ, ಅದು ಹೇಳೋ ರೀತಿ. ಹಂಗೆ ಜಗತ್ತಿನಲ್ಲಿ ಬದುಕುವಾಗ ನಾವು ಚಲೋ ಕೆಲಸ ಮಾಡಿ ಸುಮ್ಮನೆ ಮಜಾದಾಗಿರಬೇಕು. ಮಾಡೋದದು ತಾನೇ ಗೊತ್ತಾಗ್ತದೆ ಜಗತ್ತಿಗೆ. ಜಗತ್ತಿಗೆ ವಿನೋಬಾ ಭಾವೆ ಇದ್ರು, ನಿಮಗೆ ಗೊತ್ತದೆ, ಬಹಳ ದೊಡ್ಡ ಸಂತ ವಿನೋಬಾ ಭಾವೆ. ಏನು ಪ್ರಸನ್ನ ನೋಡಬೇಕು, ಎಂಥ ಮನುಷ್ಯ. ಸಾಯೋ ತಕ ಮೈ ಮ್ಯಾಲೆ ಒಂದು ಎರಡು ಬಟ್ಟೆ ಬಿಟ್ಟರೆ ಏನಿಲ್ಲ. ಇಂಥ ಮನುಷ್ಯ 7 ವರ್ಷಗಳ ಕಾಲ ಪಾದಚಾರಿಯಾಗಿ ಈ ಪೃಥ್ವಿಯಲ್ಲಿ, ಈ ಭಾರತದಲ್ಲಿ ನಡೆದು ಲಕ್ಷಾಂತರ ಎಕರೆ ಭೂಮಿಯನ್ನು ಸಂಪಾದಿಸಿ ಎಲ್ಲ ಜನರಿಗೆ ಹಂಚುವಂಥ ವ್ಯವಸ್ಥೆಯನ್ನು ಮಾಡಿ ತಾನು ತನ್ನದಲ್ಲದಂಥ ಒಂದು ತೋಟದಲ್ಲಿ ವಾಸ ಮಾಡಿ ಏನಿರಲಿಲ್ಲ. ಯಾರ ಮುಂದೆ ನಾ ಹಿಂಗೆ ಮಾಡಿದೆ ಅಂತ ಹೇಳಲಿಲ್ಲ.
ನಾವು ಕೇಳಿ ಬದುಕಬೇಕು. ಹಾಗೆ ಮಾಡೋದದ ಮಾಡೋದದ, ಆನಂದ ಪಡೋದದ. ಜಗತ್ತು ತಾನೇ ನೋಡಿ ಸಂತೋಷ ಪಡಬೇಕೇ ವಿನಃ ನಾವು ಬಹಳ ಹೇಳ್ಕೋತ ತಿರುಗಾಡಬಾರ್ದು. ನಾನು ಹಂಗದೀನಿ, ನಾನು ಹಿಂಗದೀನಿ, ನೀ ಹಂಗರೆ ಇರಪ್ಪ, ನೀವು ಚಲೋತಾಗಿರು ಅಷ್ಟೆ. ಹ್ಯಾಂಗಿದ್ದರೆ ಏನದ, ನಾ ಹೆಂಗದೀನಿ ಅಂತ ಮಂದಿ ಕೇಳ್ಕೋತ ಹೊಂಟಾನ. ನಾ ಇಟ್ಟು ಕೆಲಸ ಮಾಡಿನಲ್ಲಿ ನಿಮ್ಗೇನ್ರ ಗೊತ್ತೇನು ಅಂದ. ಹಿಂಗೆ ಊರು ತುಂಬ ಕೆಲಸ ಕೇಳ್ಕೋತ ಹೋದ, ನಾ ಎಷ್ಟು ಕೆಲಸ ಮಾಡೀನಿ ಗೊತ್ತೇನು ಅಂದ. ಆವಾಗ ಊರವ್ರು ಹೇಳಿದ್ರು, ಇವ ಇಲ್ಲಿರಾಕ ಯೋಗ್ಯ ಅಲ್ಲ, ಎಲ್ಲಿರಾಕ? ಅಲ್ಲೇ ಸೋಲಾಪುರದಾಗ ಇರಾಕ ಯೋಗ್ಯ, ಇಲ್ಲೇ ಧಾರವಾಡಕ್ಕೆ ಹಾಕಿದ್ರೆ ಬಹಳ ಯೋಗ್ಯ ಆಗ್ತದೆ. ಅಲ್ಲದ ಹೇಳೋದಲ್ಲ, ಮಾಡೋ. ನಾವು ಹೇಳಕ್ಕೆ ಬಂದವರಲ್ಲ, ಚಲೋ ಕೆಲಸ ಮಾಡಕ್ಕೆ ಬಂದವರು. ತಾನೇ ಗೊತ್ತಾಗ್ತದೆ. ಒಂದು ಊದುಬತ್ತಿ ಇರ್ತದೆ, ಒಂದು ಹಿಂಗೆ ಹಚ್ಚಿ ಒಂದು ಮೂಲ್ಯಾಗ ಇಡ್ರಿ, ಅದೇನು ಎಲ್ಲಿ ಪ್ರಚಾರ ಮಾಡಕ್ಕೆ ಹೋಗುವುದಿಲ್ಲ. ಮೂಲ್ಯಾಗಿನ ಊದುಬತ್ತಿಯ ಸುವಾಸನೆ ಈ ಪಟಾಂಗಣವನ್ನೆಲ್ಲ ಹರುತ್ತದೆ, ಹಾದಿಗೆ ಹೋಗೋರನ್ನ ಸೆಳೀತದೆ. ಇಲ್ಲೊಂದು ಊದುಬತ್ತಿ ಅದ, ಎಷ್ಟು ಸುವಾಸದೆ, ಏನು ಊದುಬತ್ತಿ ಅದ. ಅಲ್ಲಿ ಹೋಗೋರು ಅದು ಏನಿಲ್ಲ, ಅಲ್ಲಿ ಮೂಲ್ಯಾಗ ಕುಂತದೆ, ಆದ್ರೆ ಅದ್ರ ಸುವಾಸನೆ ಎಲ್ಲ ಕಡೆ ಹರಿವಿ ಹೋಗ್ಯದೆ. ಹಂಗೆ ಜಗತ್ತಿನಾಗ ಬದುಕಬೇಕಾದದ್ದು ಊದು ಬತ್ತಿಯ ಹಾಗಷ್ಟೆ. ಮೂಲ್ಯಾಗ ಕುಂತಿರ್ತದ ಒಂದು ಪಣತೆ, ಅದರ ಬೆಳಕ ಎಲ್ಲೆಲ್ಲೋ ಬಿದ್ದಿರ್ತದೆ. ಅದಕ್ಕೆ ಪ್ರಚಾರ ಮಾಡಬೇಕಾಗಿಲ್ಲ. ಹಾಗೆ ಬಹಳಷ್ಟು ಬಹಳ ಹೇಳ್ಕೋಬಾರ್ದು. ಅಷ್ಟಿಷ್ಟೇ, ಎಷ್ಟು ಬೇಕೋ ಅಷ್ಟೇ ಪ್ರಸಂಗಕ್ಕೆ ಸರಿಯಾಗಿ ಮಾತನಾಡೋದು. ಇದನ್ನು ನಾನೇ ಇಟ್ಟೆ ಅಂತ ಅನ್ನೋದು ಅಷ್ಟೇ. ಇದು ಯಾರಿಗೆ ಆಗೋದಿಲ್ಲ, ನಾ ಇಟ್ಟಿದ್ದೆ, ಇನ್ಯಾರದಾರ ಈ ಜಗತ್ತಿನಾಗ ಇಡೋರು ಹಿಂಗೆ ಅನ್ಕೋತ ಅದ್ರ ಗತಿ ಹೆಂಗೆ? ಮನುಷ್ಯ ತಿಳ್ಕೊಂಡಿರಬೇಕು, ನಾನೇ ಎಲ್ಲ ಮಾಡ್ತೀನಿ ಅಂತಲ್ಲ. ನಾನು ಮಾಡಬೇಕಾದ್ರೆ ಬಹಳ ಜನ ಬೇಕಾಗ್ತದೆ, ಎಲ್ಲ ಬೇಕಾಗ್ತದೆ. ಈಗ ಒಬ್ಬ ಕುಸ್ತಿ ಪೈಲ್ವಾನ್ ಅದಾನ. ಆತನ ಮನೆಯೊಳಗೆ ಒಂದು 4 ಎಮ್ಮೆಗಳಿದ್ದು, ಮಸ್ತಾಗಿ ತಿಂದುಂಡು ಹಿಂಡ್ತಿದ್ದು. ಆ ಹಿಂಡದ್ದನ್ನೆಲ್ಲ ಇವನೇ ಕುಡಿತಿದ್ದ. ಈ ಪೈಲ್ವಾನ್ ಬಹಳ ಬಲಾಢ್ಯ ಪೈಲ್ವಾನ್, ಹಿಂದ ಕೇಸರಿಯಾಗಿ ಬಿಟ್ಟ, ಬಹಳ ದೊಡ್ಡವ. ಇಂಥ ಪೈಲ್ವಾನ್ ಅವನಿಗೆ ಪದವಿಗೆ ಪದಕ ಬರ್ತದ್ದು, ಪ್ರಶಸ್ತಿ ಬರ್ತದ್ದು, ಅದನ್ನೆಲ್ಲ ಗ್ವಾಡಿಗೆ ಹಾಕ್ತಿದ್ದ. ಬಂದವರಿಗೆಲ್ಲ ಒಂದಿಷ್ಟು ಕಾಫಿ ಕೊಟ್ಟು, ಚಹಾ ಕೊಟ್ಟು, ತಿನ್ನ ಕೊಟ್ಟು, ಗೊತ್ತದ ನಿಮಗೆ ನೋಡಿ, ಇದು ಹಿಂದ ಕೇಸರಿ ಅಂತ. ಅವಾಗ ಅಲ್ಲಿ ಕೂತು ಎಮ್ಮೆಗಳು ಹೇಳ್ತದ್ದು, ಏನಿಲ್ಲ, ನಾವ ಹಾಲು ಕುಡಿಸಿದ್ದು, ಇವ ಹೆಂಗೆ ಮಾಡಕ್ಕೆ, ನಮ್ಮ ಹೆಸರೇ ಹೇಳವಲ್ಲ.
ನಾವು ಇವನಿಗೆ ಹಾಲು ಕುಡಿಸದೇ ಇದ್ರೆ ಇವೆಲ್ಲಿ ಹಿಂದಾಗ್ತಿದ್ದ, ಕೇಸರಿ ಎಲ್ಲಿ ಆಗ್ತಿದ್ದ? ಸುಮ್ಮನೆ ಹೇಳ್ಕೋತಾನ. ಇವು ನಾಲ್ಕು ಎಮ್ಮೆ ಮಾತಾಡ್ತಿರ್ತಾವ, ಹಂಗ ಹೇಳ್ತಾನ, ನೀವು ಹಂಗ ಕೇಳ್ತೀರಿ, ಹಂಗ ಹೇಳ್ತಾರೆ. ನಾವಿಲ್ಲೇ ಕುಂತೇವಿ, ಒಬ್ಬರ ನಮ್ಮ ಹತ್ತಿರ ಬಂದು ಮಾತಾಡಿಸಿದ್ದು, ನಾವೆಲ್ಲ ಬೆಳೆಸಿದ್ದು ಇವನ್ನ ಹಾಲು ಕುಡಿಸಿ ಬೆಳೆಸಿ. ನಮ್ಮ ಹಾಲ ಎಷ್ಟು ಕೊಟ್ಟೇವಿ, ಎಷ್ಟು ಕಷ್ಟಪಟ್ಟು ಎಷ್ಟು ವರ್ಷ ನಾವು ಕಣಿಕೆ ತಿಂದು, ನಾವು ಹುಲ್ಲು ತಿಂದು ಹಾಲು ಮಾಡಿ ತಯಾರು ಮಾಡಿ ಇವನಿಗೆ ಕೊಟ್ರೆ ಇವ ನಾ ಅಂತ ಹೇಳ್ಕೊ ತಿರುಗಾಡ್ತಾನ. ನಮ್ಮದು ಒಂದಿಟ್ಟು ಫೋಟೋ ಅಲ್ಲಿ ಹಾಕು ಅಂದು. ನಾಲ್ಕು ಎಮ್ಮಿ ನಡುವ ಕುಂಡ್ರು. ಯಾಕೆ? ನಾವು ಕಾರಣ ಇದಕ್ಕೆ, ನಾವು ಕಾರಣ, ಮರಿಬಾರ್ದಷ್ಟು. ಮತ್ತು ಅದರ ಅರ್ಥ ಎಮ್ಮಿ ಮಧ್ಯೆನೇ ಇರ್ಬೇಕಂತಲ್ಲ, ಮರಿಬಾರ್ದಷ್ಟು, ಮರಿಬಾರ್ದು. ಜಗತ್ತಿನಿಂದ ನಾವು ಸಹಾಯ ಪಡಿತೀವಿ. ಪ್ರತಿಯೊಬ್ಬ ಮನುಷ್ಯ, ಯಾವ ಮನುಷ್ಯನೂ ಸ್ವತಂತ್ರವಾಗಿ ಜಗತ್ತಿನಲ್ಲಿ ಏನೂ ಮಾಡಲಿಕ್ಕಾಗೋದಿಲ್ಲ, ಏಕೈಕನಾಗಿ ಏನು ಮಾಡಲಿಕ್ಕೂ ಆಗೋದಿಲ್ಲ. ನಿಸರ್ಗ ಅನುಕೂಲ ಬೇಕಾಗ್ತದೆ, ಜನ ಅನುಕೂಲ ಬೇಕಾಗ್ತದೆ, ಎಲ್ಲವೂ ಬೇಕು. ಪ್ರಾಣಿ, ಪ್ರಪಂಚ, ನಿಸರ್ಗ ಎಲ್ಲವೂ ಬೇಕು. ಎಲ್ಲ ಇದ್ದರೆ ನನ್ನ ಜೀವನ ಸಾಕ್ತಿರ್ತದೆ. ಎಲ್ಲ ಬರೋದು ನನಗೆ ಜಗತ್ತಿನಿಂದ. ಆದ್ದರಿಂದ ಜಗತ್ತಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇರಬೇಕು. ಅದು ಈಗ ಹಾಸಿದಾರ ಚಲೋತಾಗಿ ಆರಾಮಾಗಿ ಕೂಡೋದದೆ, ಹೊಲಸು ಆಗಲಾರ್ದಂಗೆ ನೋಡ್ಕೊಳ್ಳೋದದ. ನಾನು ಹೋಗುವಾಗ ಇದರಲ್ಲಿ ಹೊಲಸು ಬಿದ್ದಿರಬಾರ್ದು, ನನ್ನಿಂದ ಏನೂ ಹೊಲಸು ಆಗಿರಬಾರ್ದು, ಹಂಗೆ ನೋಡ್ಕೊಂಡು ಮುಂದೆ ಹೋಗೋದದ. ಆಗ ಈ ಜಗತ್ತಿಗೆ ಬಂದ ಬಳಿಕ ಈ ಜಗತ್ತನ್ನು ಕೆಡಿಸಿ ಹೋಗಬಾರದು, ಸ್ವಚ್ಛ ಇಟ್ಟು ಹೋಗೋದು, ಸ್ವಚ್ಛ ಇಟ್ಟು ಹೋಗೋದು. ಹಾಗಿರೋದಕ್ಕೆ ನಿರಹಂಕಾರ ನಿರ್ಮಮ. ಹೊಲಸು ಯಾವುವು ಅಂದ್ರೆ ಇದು ನಂದೇ ಅನ್ನೋದು ಹೊಲಸ, ನಾನೇ ಮಾಡೇನಿ ಅನ್ನೋದು ಇದು ಹೊಲಸ. ಇವು ಎರಡು ಹೊಲಸುಗಳಿದ್ದು ಅಂದರೆ ಜಗತ್ತಿನಲ್ಲಿ ಕೋಲಾಹಲ ಶುರುವಾಗ್ತದೆ. ಇವ ಎರಡು ಇರಬೇಕು, ನಾವೇ ಮಾಡಬೇಕು. ಮಾಡದೆ ಅಂತೂ ಒಂದು ಕ್ಷಣ ಹೇಳಿರಬೇಕು, ಮುಂದೆ ಮರೆತು ಬಿಡಬೇಕು. ಯಾಕೆ ಜಗತ್ತು ಮರೆಯೋದದ. ಜಗತ್ತೇನು ಬಹಳ ದಿವಸ ನೆನಪಿಟ್ಟುಕೊಳ್ಳೋದಿಲ್ಲ, ಎಲ್ಲ ಅದು ಮರೆತು ಹಾಕ್ತದೆ. ಜಗತ್ತೇ ಮರೆದ ಬಳಿಕ ನಾವು ಇಟ್ಟುಕೊಂಡ್ರೆ ಏನು ಮಾಡೋದು? ಒಂದು ಮನೆ ಇತ್ತು, ಮನ್ಯಾಗ ಒಬ್ಬ ತಂದೆ ಬಹಳ ದೊಡ್ಡ ಬುದ್ಧಿವಂತ. ಅವನಿಗೆ ಎಷ್ಟು ಪದವಿಗಳು, ಎಲ್ಲ ಪ್ರಶಸ್ತಿಗಳು ಹಿಂಗ ಹಾಕಿದ್ದ ಮನೆಯೊಳಗೆ. ಅವನೇ ಮನೆ ಕಟ್ಟಿದ್ದ, ಚೆಂದಾಗಿ ಹಾಕಿದ್ದ. ಆ ಬಳಿಕ ಅವನಿಗೆ ಒಬ್ಬಳೇ ಮಗಳು.
ಮಕ್ಕಳು ಗಂಡು ಮಕ್ಕಳು ಇರಲಿಲ್ಲ. ಕೊನೆಗೆ ಕೊನೆ ವಯಸ್ಸ ಬಂತು, ಎಲ್ಲ ಹಿಂಗೆ ಹಾಕಿದ್ದ. ಅವಾಗ ಮಗಳನ್ನು ಲಗ್ನ ಮಾಡಿ ಕೊಟ್ಟ. ಅಳಿಯ ಬಂದ ಮನೆಗೆ. ಇದೇ ಮನೆಗೆ ಬರವಲ್ಲ, ಇನ್ನೆಲ್ಲಿ ಹೋಗ, ಇದೇ ಮನೆಗೆ ಬರವ. ಮಗಳು ಒಬ್ಬಳೇ, ಇವನಿಗೆ ಬೇರೆ ಯಾರಿಲ್ಲ. ದೊಡ್ಡ ಮನೆ, ಬಹಳ ಸುಂದರವಾದಂಥ ಮನೆ ಕಟ್ಟ್ಯಾನ. ಈ ಮನೆ ಮಾಲೀಕರು ಯಾರು? ಬಂದ ಅಳಿಯ ಬಂದ. ಆ ಬಳಿಕ ಎಲ್ಲ ನೋಡ್ದ. ನೋಡಿ ಒಂದೊಂದು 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 ಕಡಿ ಮಾಡ್ಕೋತ ಬಂದ. ಎಲ್ಲೆಲ್ಲಿ ಇವನು ಫೋಟೋ ಇದ್ದು ಅವೆಲ್ಲ ಕಡಿಮೆ ಮಾಡ್ಕೋತ ಕಡಿಮೆ ಮಾಡ್ಕೋತ ಒಂದೇನರ ನಿಮಿತ್ತ ನಾಳೆ ಮಹಾನವಮಿ ಬಂದದ, ಈ ಕೋಲಿ ಸ್ವಚ್ಛ ಮಾಡೋದದ ತೆಗದ. ಹಿಂಗ ತಕ್ಕೋತ್ ತಕ್ಕೋತ್ ಇನ್ನೇನು ಕೊನೆ ದಿವಸ ಇತ್ತು, ಸಾವಿನ ಕೊನೆಯ ದಿವಸ. ಆ ದಿವಸ ಹೇಳ್ದ, ನೋಡಿ ಎಲ್ಲ ತೆಗೆದು ಇವು ಇಡ್ಲೇ ಇಡು ಅಂತ ಹೇಳ್ದ. ನಾನೇ ಕಟ್ಟಿದ್ದು, ನಾನೇ ಬೆಳೆಸಿದ್ದು, ನಂದೊಂದಿಷ್ಟು ನೆನಪರೇ ಇರಲಿಲ್ಲ, ಇಷ್ಟೆಲ್ಲ ಪದವಿ ತಗೊಂಡೇನಿ, ಇಲ್ಲೇ ಇರಲಿ ಅಂದ. ಅವ ಅಂದ ಅಳಿಯ, ನೋಡಿ ಹೋಗಿ ಬನ್ನಿ, ಶಾಂತವಾಗಿ ಹೋಗಿ ಬನ್ನಿ, ನಿಮಗೀಗ 80 ವರ್ಷ ಮುಗೀತು ಜೀವನ, ಹೋಗಿ ಬನ್ನಿ. ಮುಂದೆ ಇಲ್ಲಿ ಯಾರು ಹಾಕಬೇಕು ಹಾಕ್ಕೋತಾರ, ನೀವ್ಯಾಕೆ ಚಿಂತೆ ಮಾಡ್ತೀರಿ, ನಾ ಅದೇನಲ್ಲ ತೆಗ್ಯಾಕ, ನಿಮ್ಮದೆಲ್ಲ ತೆಗೆದ ನನ್ನ ಹೆಸರು ಹಾಕಾಕ ನಾ ಬಂದಿದ್ದೆ ಈ ಮನೆಗೆ. ಅಳಿಯ ಗೊತ್ತಾಗ್ತದೇನೆ? ಅಳಿಯ ಅಳಿಯ ಅಂದ್ರೆ ಏನು? ಎಲ್ಲ ಮುಗಿಸಾವ, ನಿಂದು ಮುಗಿಸ್ತೇನೆ, ಹೋಗಿನ್ ಸಾಕು, ಇಷ್ಟೆಲ್ಲ ಮಾಡಿದೆ ಎಲ್ಲ, ಹೆಂಗೆ ಹೊರಗೆ ಹಾಕುವುದರಾಗ ತೆಗೆದೆ ಎಲ್ಲ ಎಲ್ಲ ತೆಗೆದು ಮತ್ತು ಅದನ್ನೆಲ್ಲ ಕಟ್ಟಿ ಇವ ಎಲ್ಲಿ ದೇಹ ಬಿಟ್ಟಿದ್ದ ಅಲ್ಲೇ ಓದ ಹಾಕಿ ಹೋಗು, ತಗೊಂಡು ಆ ಕಡೆ ಹೋಗು ಅಂದ. ಜಗತ್ತು ಹಿಂಗ ಮಾಡ್ತದ, ನಿಮ್ಮದು ನಿಮಗೆ, ಹೋಗು, ಇನ್ನೊಮ್ಮೆ ಬರಬೇಡ ಇಲ್ಲಿ ಅಂತ ತಿಳ್ಕೊಂಡು ಕಾಗೆ ಮುಟ್ತಾವಲ್ಲ ನೋಡಿರಲ್ಲ, ನಿನಗೆ ಏನೇನು ಬೇಕು ಹೇಳು, ಇನ್ನೊಮ್ಮೆ ಬರಬೇಡ ಮನೆ ಕಡೆ ಅಂತ ಎಲ್ಲ ತಗೊಂಡು ಹೋಗಿ ಅಲ್ಲಿ ಇಟ್ಟು ಕಾಗೆ ಮುಟ್ಟಿತು ಅಂದ್ರೆ ಹಾದು ಇನ್ನೇನು ಬರುವುದಿಲ್ಲ, ನಿಶ್ಚಿಂತ ಅಂದ. ಇವ ಎಲ್ಯಾಕೆ ಹೋಗೋಲಕ್ಕ ಅದು ಪ್ರಶ್ನೆ ಇಲ್ಲ ಅವ್ರಿಗೆ, ಮತ್ತು ತಿರುಗಿ ಬರಬಾರದು ಇಷ್ಟು. ನಿನಗೇನೇನು ಬೇಕು ಕೆಲವು ಸಲ ಕಾಗೆ ಮುಟ್ಟುವುದಿಲ್ಲ. ಅವಾಗ ಅಂತಾರ ಈ ಮುದುಕಂದ ಎಲ್ಲೋ ಆಶೆ ಉಳ್ದದ ಮನ್ಯಾಗ, ಮನ್ಯಾಗ ಅದ, ಅದು ಇರೋ ತಕ ಇದೇನು ಕಾಗೆ ಮುಟ್ಟೋದಲ್ಲ, ಕಾಗೆ ಗೊತ್ತಾಗ್ಯದ, ಮನುಷ್ಯ ಗೊತ್ತಾಗಿಲ್ಲ. ಅಲ್ಲಿಂದ ಒಂದೊಂದು ಒಂದೊಂದು ಹಿಡ್ಕೋತ ಹಿಡ್ಕೋತ ಹೋಗಿದ್ರು, ಎಲ್ಲ ಹೋಗಿಟ್ರು. ಕೊನೆಗೆ ಕೀಲಿ ಕೈ, ತಿಜೋರಿ ಕೀಲಿ ಕೈ ಓದಿಟ್ರು. ಅವಾಗ ಕಾಗೆ ಮುಟ್ತು.
ಅವಾಗ ಮನೆಯವ್ರು ಅಂದರು, ಕೀಲಿ ಕೈ ಕೊಟ್ಬಿಡು ಅವನಿಗೆ, ತಿಜೋರಿ ಮನ್ಯಾಗದ, ನಾವ್ಯಾಕೆ ಕೀಲಿ ಕೈ ತೊಗೊಂಡ್ರೆ ಏನು ಮಾಡೋದು, ಹೋಗಿ ಏನದ ಕೀಲಿ ಕೈ ಹಾಕಿ ಮುಗಿಸ್ಬಿಟ್ರು ಒಳಗೆ, ಇನ್ನೇನು ಮಾಡೋದು. ಕಾಗಿ ಎಷ್ಟು ಶಾಣೆ ಮುಟ್ಟಿತು, ಕೀಲಿ ಕೈ ಇಟ್ಟು ಕೂಡಲೇ ಮುಟ್ಟಿತು. ಹಿಂಗೆ ನಮ್ಮದು ಹಂಗಾದ ಬದುಕ. ಎಲ್ಲ ಕಳಿಸ್ತಾರೆ, ಜಗತ್ತಿನವರೆಲ್ಲ ಕಳಿಸ್ತಾರೆ. ನೀವು ಬೇಕಾದ್ರೆ ಹೋಗಿ ನೋಡ್ರಿ, ಸಾಗರದ ದಂಡ್ಯಾಗ ಅಥವಾ ಹೊಳೆ ದಂಡ್ಯಾಗ ಉಸುಕಿರ್ತದೆ. ಉಸುಕಿನ ಮೇಲೆ ಹೋಗಿ ನಾವು ಕುಂತಿರ್ತೇವೆ. ಕೂಡುವಾಗ ನಾವೇನು ಮಾಡ್ತೇವೆ, ನಮ್ಮ ಹೆಸರು ಬರಿತೇವೆ. ಅದರಾಗ ಬರೀದಿಲ್ಲ, ಕೂತಾಗ ಸುಮ್ಮನೆ ಕೂಡುವುದಿಲ್ಲ, ನಮ್ಮದೊಂದಿಷ್ಟು ಹೆಸರು ಬರಿತೇವೆ, ಭಾಳ ದೊಡ್ಡ ಹೆಸರು ಬರಿತೇವೆ. ನಾವು ಹಿಂಗೆ ಎದ್ದು ನಮ್ಮ ಹೆಸರು ಬರ್ದೇವಿ ಅಂತ ಹಿಂಗೆ ಬರುವುದ್ರಾಗ ಒಂದು ತೆರಿ ಬಂದು ಎಲ್ಲ ಅಳಕಿ ಹೋಗಿಬಿಡ್ತದೆ, ಹೋಗುವಂಥದ್ದು. ಹಿಂಗೆ ಬರೆದವ್ರು ಭಾಳ ಜನ ಅದಾರ. ನನ್ನ ಕೆಲಸ ಅಳಿಸೋದು, ಮನುಷ್ಯನ ಕೆಲಸ ಬರೆಯೋದಷ್ಟೆ. ಎಲ್ಲದ ಹೇಳು. ನಿರ್ಮಮಃ ನಿರಹಂಕಾರ ಇರಬೇಕು ಮನುಷ್ಯ, ಸುಂದರ ಶ್ರೇಷ್ಠ ಕಾರ್ಯಗಳನ್ನು ಮಾಡಿರಬೇಕು. ಆದರೆ ಮಾಡಿದೆನೆಂಬುದು ಮನದಲ್ಲಿ ಹೊಳೆಯದೇ ಇರಬೇಕಷ್ಟೆ. ಮಾಡೋದು ಚಲೋ ಕೆಲಸ ಮಾಡೋದು. ಈಗ ಮಾಡಲಿಲ್ಲ ಏನು, ದೊಡ್ಡ ದೊಡ್ಡ ಜ್ಞಾನಿಗಳೆಲ್ಲ ಎಷ್ಟು ಚಲೋ ಕೆಲಸ ಮಾಡ್ಯಾರ. ನಾವು ಇಂದಿಗೂ ನೆನೆಸ್ತೇವೆ, ತುಕಾರಾಮನ್ನ ನೆನೆಸ್ತೇವೆ, ಜ್ಞಾನೇಶ್ವರನ್ ನೆನೆಸ್ತೇವೆ, ನೆನೆಸೋದಿಲ್ಲ, ಏಕನಾಥ ಮಹಾರಾಜರನ್ನ ನೆನೆಸ್ತೇವೆ, ನಾಮದೇವರನ್ನು ನೆನೆಸ್ತೇವೆ. ಕರ್ನಾಟಕದಲ್ಲಿ ಬಹಳ ಜನ ಸಂತರು ಶರಣರನ್ನೇ ನೆನೆಸ್ತೇವೆ. ಯಾಕೆ ನೆನೆಸ್ತೇವೆ? ಚಲೋತಾಗಿ ಬದುಕಿ ಹೋಗ್ಯಾರ, ಭಾಳ ಚೆನ್ನಾಗಿ ಬದುಕಿ ಹೋಗ್ಯಾರ, ತಮ್ಮ ಅನುಭವದ ಮಾತುಗಳನ್ನು ಬಿಟ್ಟು ಹೋಗ್ಯಾರ, ನಮಗೆ ದಾರಿ ದೀಪ ಆಗ್ಯಾರ, ದೀಪ ಹೊತ್ತಿಸಿ ಹೋಗ್ಯಾರ, ನಮಗೆ ಸಮಾಧಾನ ಶಾಂತಿಗೆ ಏನು ಬೇಕು ಅದನ್ನೆಲ್ಲ ಇಟ್ಟು ಹೋಗ್ಯಾರ ಅಂತ ನೆನಪ ಮಾಡ್ಕೋತೇವಿಲ್ಲ. ಚಲೋ ಕೆಲಸ ಮಾಡೋದು ಮಾಡೋದು, ಈಗ ಬಹಳ ಅದ್ಭುತವಾದ ಕೆಲಸ ಮಾಡೋದು. ಆ ಬಳಿಕ ಮೌನವಾಗಿರು, ಏನು ಇಲ್ಲ ಅನ್ನಂಗಿರೋದದೆ, ಎಲ್ಲ ಮಾಡೋದು, ಎಲ್ಲ ಮಾಡೋದು, ಮಸ್ತಾಗಿರೋದು. ನೀವು ಮನ್ಯಾಗ ಹೋಗ್ರಿ, ಎಲ್ಲ ಮಾಡೋದು, ಅಡಿಗೆ ಪಡಿಗೆ ಶಿಸ್ತಾಗಿ ಮಸ್ತಾಗಿ ಮಾಡೋದು, ತಂದು ಇಡೋದು, ಎಷ್ಟು ರುಚಿಯಾಗಿದೆ, ಯಾರು ಮಾಡ್ಯಾರ, ಯಾರೇನು ನಿಮ್ಮದಲ್ಲ ಏನು ಅನ್ನೋದು ಅಷ್ಟೇ. ಗೊತ್ತಾಗೋದಿಲ್ಲ ನಮ್ಗೆ ಯಾರು ಮಾಡ್ಯಾರ, ನಿಮ್ಮದೇ ಇದೆಲ್ಲ ಅನ್ನೋ. ಆ ಬಳಿಕ ಅವ ಎಲ್ಲ ಸಂಪತ್ತು ತಂದು ಮನ್ಯಾಗ ಹಾಕ್ತಾನೆ, ಏನು ನೀವು ದುಡಿಯೋರು, ಎಷ್ಟು ದುಡಿಯೋರು, ಅವ ಹೇಳ್ಬೇಕು ಎಲ್ಲ ನಿಮ್ಮದೇ ಅಂತ. ಅವ ಇವ್ರದ್ದು ಅನ್ಬೇಕು, ಇವ್ರು ಅವಂದು ಅನ್ಬೇಕು. ಹಾಗಿತ್ತು ಅಂದರೆ ಮನೆಯೊಳಗೆ ಏನಾಗ್ತದೆ? ಸಮಾಧಾನ ತುಂಬಿ ಬಿಡ್ತದೆ ಅಷ್ಟೇ. ಮನೆ ಸ್ವರ್ಗವಾಗ್ತದೆ.
ಮನೆ ಸ್ವರ್ಗ. ಬಂದಾರ ಬಂದಾರ, ಈ ಮನೆಗೆ ಬಂದಾರ ಬಂದ ನೆರೆಹೊರೆಯವ್ರು ಅಂತಾರೆ, ಏನು ಬಂದಾರ ನಮ್ಮ ನಿದ್ದೆನೇ ಕೆಡಿಸ್ಯಾರ. ಹಗಲ ರಾತ್ರಿ ಬೆಳಿಗ್ಗೆ ಎದ್ದು ಜಗಳ ಮಾಡಕ್ಕೆ ಶುರು ಮಾಡಿದವರು ರಾತ್ರಿ 12 ತನಕ ಈ ಮನ್ಯಾಗ ಜಗಳ ಮಾಡ್ತಾರೆ. ಸಾಕಬೇಕಾಗ್ಯದ ಈ ಮನೆಯವ್ರ ಸಲುವಾಗಿ ಅಂತ ನೆರೆಮನೆಯವರು ಅನ್ನದಂಗೆ ಈ ಮನೆಯವ್ರು ಇರಬೇಕಷ್ಟೇ. ಹಾಗಿರ್ಬೇಕು. ನಿರ್ಮಮಃ ನಿರಹಂಕಾರ ಯೋ ಮದ್ಭಕ್ತ ಸಮೇ ಪ್ರಿಯ. ಅಂಥ ಪ್ರೇಮಳ ವ್ಯಕ್ತಿಯೇ ನನಗೆ ಅತ್ಯಂತ ಪ್ರಿಯ ಅಂತ ಭಗವಂತ. ಸಮೇ ಪ್ರಿಯ. ಭಗವಂತನಿಗೆ ಪ್ರಿಯ ಆಗಬೇಕಾದ್ರೆ ನಾವೇನು ಕೊಡಬೇಕಾಗಿಲ್ಲ, ತಗೋಬೇಕಾಗಿಲ್ಲ, ಚೆನ್ನಾಗಿ ಮಾಡೋದದೆ, ಬದುಕೋದದೆ, ಯಾತ್ರಿಕರಂತೆ ಈ ಜಗತ್ತಿನಲ್ಲಿ ಬಂದು ಯಾತ್ರಿಕರಂತೆ ಇದ್ದು ಹೊರಟು ಹೋಗೋದದೆ.